ಇನ್ನ ರಕ್ಷಕ್ ಅವರು ಕೂಡ ನಿಮ್ಗೆ ಹತ್ರದಲ್ಲೇ ಇದ್ರು, ಅಂದ್ರೆ ಅಸಮರ್ಥರಾಗಿ ಅವ್ರು ಬಂದಿದ್ರು ಕೂಡ ನೀವಂದ್ರೆ ತುಂಬಾನೇ ಪ್ರೀತಿ, ಒಂದು ರೆಸ್ಪೆಕ್ಟ್ ಇತ್ತು. ಸೊ ರಕ್ಷಕ್ ಅವ್ರ ಬಗ್ಗೆ ಸುದೀಪ್ ಸರ್ ಸ್ಟೇಜ್ ಮೇಲೆ ಹಾಗೆ ಹೇಳಿದ್ರು. ಅದಾದ್ಮೇಲೆ ನಿಮಗೂ ಗೊತ್ತಾಗಿರ್ಬೋದು ಈಗ ಹೊರಗೆ ಬಂದು ಯಾಕೆ ಅವ್ರಿಗೆ ಯಾಕೆ ಆಗ್ತಿತ್ತು ಅಂತ.
ಎಸ್,
ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ರಕ್ಷಕ್ ತುಂಬ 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 ಒಳ್ಳೆ ಹುಡುಗ. ಪ್ರಾಬ್ಲಮ್ ಏನು ಅಂದರೆ, ಗೊತ್ತಿಲ್ದಿರೋ ಕೆಲವೊಂದು ಪದಗಳು ಬಂದ್ಬಿಡುತ್ತೆ, ಇಂಟೆನ್ಷನಲಿ ಮಾಡೋದಿಲ್ಲ ಅವನು. ನನಗೆ ನಿನ್ನೆ ಇಂಟರ್ವ್ಯೂ ಮಾಡುವಾಗ ಒಬ್ಬರು ಹೇಳಿದ್ರು, ಈ ಥರ ಏನೋ ಒಂದು ಕಾಮೆಂಟ್ಸ್ ಪಾಸ್ ಆಗಿದೆ ಅಂತಂದ್ಬಿಟ್ಟು. ಅವನ ಹತ್ರ ಮಾತಾಡೋದಕ್ಕೆ ಸಿಕ್ಕಿಲ್ಲ ನನಗೆ. ಬಟ್ ನನಗಿದ್ಯಾವುದೂ ಮನೆ ಒಳಗೆ I was blind. ಹೊರಗಡೆ ಏನು ಸ್ಟೇಟ್ಮೆಂಟ್ಸ್ ಆಗ್ತಿದೆ, ಯಾರು ಏನು ಸ್ಟೇಟ್ಮೆಂಟ್ಸ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಎಲ್ಲೋ ತಿಳಿದಿರ ಅವನು ಒಂದೆರಡು ಪದ ಮಾತಾಡಿರ್ಬೋದು. ಬಟ್ ಅಂಥ ವ್ಯಕ್ತಿ ಅಲ್ವೇ ಅಲ್ಲ ಅವನು. ಒಬ್ಬರನ್ನ ಕೆಳಗಾಕಿ ಮಾತಾಡೋದು ಹತ್ತಿರದಿಂದ ನೋಡಿದ್ದೀನಿ. ರಫಾಗಿ ಕಾಣಿಸ್ತಾನೆ, ರಫಾಗಿ ಮಾತಾಡ್ತಾನೆ. But I always seen my son in ನನ್ನ ಮಗ ಹೇಗೆ ಅವನಿಗೂ ಗೊತ್ತಾಗೋದಿಲ್ಲ ಕೆಲವೊಂದು ಸಲ ಮಾತಾಡುವಾಗ. ಎಲ್ಲ ಒನ್ ಒನ್ ವರ್ಡ್ ಆನ್ಸರ್ಗಳು ಕೊಡ್ತಾನೆ. ಮೊನ್ನೆ ಸುದೀಪ್ ಸರ್ ಹತ್ರನೇ ಮಾತಾಡುವಾಗ ಅವ್ನು ನರ್ವಸ್ ಆದಾಗ ಏನಾಗುತ್ತೆ ಅಂದರೆ, ಹೌದು, ಇಲ್ಲ, ಇರ್ಬೋದು, ನಮ್ಮಪ್ಪ, ಇಷ್ಟೇ ಮಾತಾಡೋದು ಅವನು. ಆ ರೀತಿ ನಾನು ರಕ್ಷಕ್ನ ನೋಡೋದು. ಅವನ್ನ ಪುಟ್ಟ ಹುಡುಗ, ಅವನಿಗೆ ಕೆಲವೊಂದು ಸಲ ಗೊತ್ತಿಲ್ದಿರೋ ಫ್ಲೋನಲ್ಲಿ ಮಾತಾಡ್ಬಿಡ್ತಾನೆ. ಬಟ್ ವಾಂಟೆಡ್ಲಿ ಅಂತೂ ಅವನು ಆ ಥರ ಎಲ್ಲ ಮಾತಾಡೋವನಲ್ಲ ಅವನು. It's a very very sweet boy.